ಪೊಲೀಸ್ ಇಲಾಖೆ ಹಾಗಾದರೆ ಸ್ವತಂತ್ರವಾಗಿ ನ್ಯಾಯದ ಪರವಾಗಿ ಕೆಲಸ ಮಾಡುವ ತನ್ನ ನಿಯತ್ತನ್ನು ಕಳ್ಕೊಂಡಿದೆಯಾ? ಹಾಗಾದರೆ ನಮ್ಮ ನಮ್ಮ ಸ್ಥಳದಲ್ಲಿ, ನಮ್ಮ ನಮ್ಮ ಅಂಗಡಿಗಳಲ್ಲಿ, ನಮ್ಮ ಮನೆಗಳಲ್ಲಿ ನಮ್ಮ ಧರ್ಮದ ನಮಗೆ ಬೇಕಾದಂಥ ಒಂದು ಹನುಮಾನ್ ಚಾಲೀಸ ಹಾಕ್ಲಿಕ್ಕೂ ಇವರ ಅಪ್ಪನ ಪರ್ಮಿಷನ್ ಕೇಳಬೇಕೇನು? ಈಗ ಬಂಧಿಸಿದವರಲ್ಲಿ ಆ ವ್ಯಕ್ತಿಗಳು ಹಿಂದೂ ಹುಡುಗರು, ಅವರು ಈ ಹಲ್ಲೆ ಮಾಡಿದವರಲ್ಲ. ಅದು ಸಿ ಸಿ ಟಿ ವಿಯಲ್ಲೂ ಪಕ್ಕ ನಿಮ್ಗೆ ಗೊತ್ತಾಗುತ್ತೆ. ಅವರನ್ನು ಸೇರಿಸಿ ಎಫ್ ಐ ಆರ್ ಮಾಡಲಾಗಿದೆ. ಕರ್ನಾಟಕದಲ್ಲಂತೂ ಓಲೈಕೆಯ ರಾಜಕಾರಣಕ್ಕಾಗಿ ಇಲ್ಲಿವರೆಗೆ ಏನೇನು ಪೊಲೀಸರ ಕೊರಳು ಹಿಡಿದು ಪೊಲೀಸರಿಗೆ ಹೊಡೆತಾರೆ. ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಇದೇ ಕತೆ ಆಯ್ತಲ್ರಿ. ಸಾರ್ವಜನಿಕವಾಗಿ ಕತ್ತಿಯನ್ನು ಜಳಪಿಸ್ತಾರೆ, ಸಾರ್ವಜನಿಕವಾಗಿ ಹಿಂದೂಗಳ ಮನೆಗಳಿಗೆ ಹೋಗಿ ಹೆಣ್ಮಕ್ಳಿಗೆ ಅವಾಜಾಗ್ತಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ನಮ್ಮ ನ್ಯೂಸ್ ಚಾನಲನ್ನು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮವರು ನಿಮ್ಮ ಹಿತೈಷಿಗಳು ಹೆಚ್ಚೆಚ್ಚು ನನ್ನೊಟ್ಟಿಗೆ ಚಂದಾದಾರಿಕೆಯಾಗುವ ಮೂಲಕ ನಿಂತರೆ, ಹಾಗೆ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾದ ಬೆಂಗಾವಲನ್ನು ಕೊಡುವ ಮೂಲಕ ಹೆಚ್ಚು ನನ್ನನ್ನು ಸಶಕ್ತಗೊಳಿಸ್ತೀರಿ ಅಂತ ನಾನು ನಂಬಿದ್ದೇನೆ. ಹಲವಾರು ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮಾತಾಡಬೇಕಾದಂಥ ಈ ಹೊತ್ತಿನಲ್ಲಿ ಹನುಮಾನ್ ಚಾಲೀಸದ ಕಬ್ಬನ್ಪೇಟೆಯ ಪ್ರಕರಣವನ್ನೇ ಇಟ್ಟುಕೊಂಡು ಇವತ್ತು ಮಾತಾಡಬೇಕಾದಂಥ ಅನಿವಾರ್ಯತೆ ಬಂದಿದೆ. ಯಾಕೆಂತಂದರೆ ಒಬ್ಬ ಅಮಾಯಕ ಮುಖೇಶನ ಮೇಲೆ ಭಾನುವಾರ ಸಂಜೆ ಆರು ಗಂಟೆಗೆ ಅವನದ್ದು ಈ ಸ್ಪೀಕರ್ ಅಂಗಡಿ, ಸ್ಪೀಕರ್ ಅಂಗಡಿಯಲ್ಲಿ ನೀವು ಹಾಡುಗಳನ್ನು ಹಾಕದೇನೆ ಮೌನವದಲ್ಲಿರ್ಲಿಕ್ಕಾಗತ್ತೇನು? ಸಂಜೆ ಆರು ಗಂಟೆ ಅಂದಾಗ ಉತ್ತರ ಭಾರತದಿಂದ ಬಂದಂಥ ಜೈನ ಮೂಲದ ಪ್ರತಿಯೊಂದು ವ್ಯಾಪಾರಿಗಳು ಸಾಮಾನ್ಯವಾಗಿ ಟ್ವೆಂಟಿ ಫೋರ್ ಅವರ್ಸ್ ಅವರು ಹನುಮಾನ್ ಚಾಲೀಸವನ್ನು ಕೇಳ್ತಾರೆ. ಸಂಜೆ ಹೊತ್ತಿಗೆ, ಬೆಳಗ್ಗೆ ಹೊತ್ತಿಗಂತೂ ಹನುಮಾನ್ ಚಾಲೀಸ್ ಚಾಲೀಸವನ್ನು ಹಾಕೇ ಹಾಕ್ತಾರೆ ಅವರು. ಹನುಮಾನ್ ಚಾಲೀಸವನ್ನು ಹಾಕ್ಕೊಂಡು ಅಂಗಡಿಯಲ್ಲಿ ಕೂತಂಥ ಸಂದರ್ಭದಲ್ಲಿ ನೀವು ಈಗಾಗಲೇ ನನ್ನ ವಿಡಿಯೋದಲ್ಲೂ ನೋಡಿದ್ದೀರಿ, ಪತ್ರಿಕೆಗಳನ್ನು ನೋಡಿದ್ದೀರಿ, ಟಿ ವಿಗಳಲ್ಲಿ ನೋಡಿದ್ದೀರಿ. ಒಂದು ಮೂರ್ನಾಲ್ಕೈದು ಜನ ಬರ್ತಾರೆ, ಆಜಾನನ ಟೈಮ್ ಇದು, ಯಾಕೆ ನೀನು ಈಗ ಹನುಮಾನ್ ಚಾಲೀಸ ಹಾಕಿದ್ದೆ ಅಂತ ಕೇಳ್ತಾರೆ. ಅವನು ಹೇಳ್ತಾರೆ, ಇದು ನನ್ನ ಖಾಸಗಿ ಅಂಗಡಿ, ಅಂಗಡಿಯಲ್ಲಿ ನನ್ನದೇ ಆದಂಥ ಧರ್ಮದ ನನ್ನದೇ ಆದಂಥ ಇಷ್ಟದ ಭಜನೆಯನ್ನು ಹನುಮಾನ್ ಚಾಲೀಸವನ್ನು ಇನ್ನೊಂದು ನಾನು ಹಾಕ್ಕೊಳ್ತೇನೆ, ನಿಮಗೇನು ತಾಪತ್ರಯ, ನಿಮಗೆ ಯಾಕೆ ತೊಂದರೆ ಆಯಿತು, ಇದರ ಪಕ್ಕದಲ್ಲೇ ಏನಾದರೂ ಮಸೀದಿ ಇದೆಯಾ, ಅಥವಾ ನಾನೇನಾದರೂ ರೋಡಲ್ಲಿ ಹಾಕಿದ್ದೇನಾ, ಈ ಥರ ಪ್ರಶ್ನೆ ಕೇಳ್ತಾನೆ. ಆದರೆ ಅವರು ಕೊನೆಗೆ ಅದರ ಅವಾಂತರ ಯಾವ ಮಟ್ಟಕ್ಕೆ ಹೋಯಿತು ಅಂತ ನೀವು ನೋಡಿದ್ದೀರಿ. ಅವರು ಎಳೆತಾರೆ, ಆಮೇಲೆ ಅವನನ್ನು ಹೊರಗಡೆ ಹಾಕಿ ತುಳಿದು ಅವನದೇ ಅಂಗಡಿಯ ಸ್ಪೀಕರಲ್ಲಿ ತಲೆಗೆ, ಮುಖಕ್ಕೆ, ಕಿವಿಗೆ, ಆಮೇಲೆ ಕೈಯಲ್ಲಿ ಯಾವುದೋ ಒಂದು ಆಯುಧದ ರೀತಿ ಇರುತ್ತೆ ಅದನ್ನು ಹೊಟ್ಟೆಗೆ ಚುಚ್ಚುತ್ತಾರೆ. ಕೊಲೆ ಬೆದರಿಕೆ ಹಾಕಿದ್ದಾರೆ.
ಇಂಥ ಸಂದರ್ಭದಲ್ಲಿ ಅವತ್ತು ಆ ಸ ಆದಿತ್ಯವಾರ ಸಂಜೆ ಆರು ಗಂಟೆಗೆ ನಡೆದಂಥ ಪ್ರಕರಣದಲ್ಲಿ ಅವನು ತೀವ್ರವಾಗಿ ಗಾಯಗೊಳ್ತಾನೆ. ಅದೇ ರೀತಿಯಲ್ಲಿ ಕೊನೆಗೆ ಅವರು ಕಬ್ಬನ್ಪೇಟೆ ಪೊಲೀಸ್ ಠಾಣೆಗೆ, ಹಲಸೂರು ಗೇಟ್ ಹಲಸೂರು ಗೇಟ್ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಅಲ್ಲಿ ಅಕ್ಕಪಕ್ಕದ ಒಂದು ನೂರೈವತ್ತು ಇನ್ನೂರು ಜನ ವರ್ತಕರು ಅಲ್ಲಿ ಸೇರ್ತಾರೆ. ಹನ್ನೊಂದುವರೆವರೆಗೆ ಜನ ಒತ್ತಾಯ ಮಾಡಿದರು, ಎಫ್ ಐ ಆರ್ ಹಾಕಿಲ್ಲ, ಕಂಪ್ಲೇಂಟ್ ತೆಗೆದುಕೊಳ್ಳಿಲ್ಲ. ಇದು ಮೊದಲ ಪ್ರಶ್ನೆ. ಆಮೇಲೆ ಒತ್ ಅವರು ಎಲ್ಲಿಯೂ ಜನ ಕದಲುವುದಿಲ್ಲ ಅಂತ ಗೊತ್ತಾದ ಮೇಲೆ ಎಫ್ ಐ ಆರನ್ನು ಹಾಕಿದ್ದಾರೆ. ಎಫ್ ಐ ಆರಲ್ಲಿ ಮಾಡಿದಂಥ ಮಿಸ್ಟೇಕ್ಗಳು ಎಷ್ಟಿದೆ? ಆ ಗಲ್ ಹಲ್ಲೆ ಮಾಡಿದವರೊಬ್ಬರು, ಹಲ್ಲೆ ಮಾಡಿದಂಥ ವ್ಯಕ್ತಿಗಳು, ಅವರನ್ನು ರೋಡ್ಗೆ ಹಾಕಿ ತುಳಿದಂಥ ವ್ಯಕ್ತಿಗಳು, ಇವರು ಯಾರ್ಯಾರಿದ್ದಾರೋ ಅವರ ಜೊತೆಗೆ ಆ ಪ ಇದರಲ್ಲಿ ಏನು ಅವರ ಶಾಪಿನ ಎದುರು ನಿಂತಂಥ ಹಿಂದೂ ಹುಡುಗರ ಹೆಸರನ್ನೂ ಸೇರಿಸಲಾಗಿದೆ. ಅದನ್ನು ಪ್ರಶ್ನಿಸಿದಾಗ ಅದನ್ನು ಮತ್ತೆ ಚೇಂಜ್ ಮಾಡ್ತೇವೆ ಅನ್ನುವ ಉತ್ತರವನ್ನು ಕೊಡಲಾಗಿದೆ. ನಿನ್ನೆ ಸೋಮವಾರ ಸಂಸದ ತೇಜಸ್ವಿ ಅವರು ಪ್ರವೇಶ ಮಾಡಿದರು, ಹುಡುಗನೊಟ್ಟಿಗೆ ಮಾತಾಡಿದರು, ಅಲ್ಲಿ ಪ್ರತಿಭಟನೆ ಆಯಿತು. ಆಮೇಲೆ ಅವರ ತಕ್ಷಣ ಈ ಆರೋಪಿಗಳನ್ನು ಬಂಧಿಸದೇ ಇದ್ದರೆ ನಾವು ಮುಂದೆ ಹೋರಾಟವನ್ನು ಮಾಡ್ತೇವೆ ಅಂತ ಅವರು ಅಲ್ಲಿ ಪೊಲೀಸರಿಗೆ ಚಾಲೆಂಜ್ ಮಾಡಿದರು. ಆ ನಂತರ ಆ ಮೂರು ಜನರನ್ನು ಬಂಧಿಸಿದ್ದಾರೆ. ಮೂರು ಜನರ ಬಂಧನ ಆಗಿದೆ. ಆದರೆ ಅದರಲ್ಲಿ ಈಗ ಬಂಧಿಸಿದವರಲ್ಲಿ ಮತ್ತೆ ಉಳಿದಂಥ ಆ ಅಂಗಡಿಯ ಮುಂದೆ ನಿಂತಂಥವ್ರು, ಅವ್ರದ್ದು ಸಿ ಸಿ ಕ್ಯಾಮ್ರಾದಲ್ಲಿ ಬಂದಿದೆ. ಆ ವ್ಯಕ್ತಿಗಳು ಹಿಂದೂ ಹುಡುಗರು, ಅವರು ಈ ಹಲ್ಲೆ ಮಾಡಿದವರಲ್ಲ. ಅದು ಸಿ ಸಿ ಟಿ ವಿಯಲ್ಲೂ ಪಕ್ಕ ನಿಮ್ಗೆ ಗೊತ್ತಾಗುತ್ತೆ. ಅವರನ್ನು ಸೇರಿಸಿ ಎಫ್ ಐ ಆರ್ ಮಾಡಲಾಗಿದೆ. ಆದಿತ್ಯವಾರದ ಸಂಜೆ ನಡೆದಂಥ ಘಟನೆಗೆ ಹನ್ನೊಂದುವರೆವರೆಗೆ ಎಫ್ ಐ ಆರ್ ಹಾಕಲಿಕ್ಕೆ ಮುಂದಾಗಿಲ್ಲ. ಸೋಮವಾರ ದಿನ ಪ್ರತಿಭಟನೆ ಆಯಿತು, ಆದರೂ ಬಂಧಿಸಿಲ್ಲ. ಮತ್ತೆ ಸಂಜೆ ಹೊತ್ತಿಗೆ ಮೂರು ಜನರನ್ನು ಬಂಧಿಸಿದರು. ಇವತ್ತು ಮಂಗಳ ನಿನ್ನೆ ಮಂಗಳವಾರ ಬೆಳಗ್ಗೆ ಆ ಘಟನೆ ಆದ ಕಾರಣಕ್ಕಾಗಿ ನಾವು ನಿಮ್ಮೊಟ್ಟಿಗೆ ಮಾತಾಡಬೇಕಾಯ್ತು. ಮಂಗಳವಾರ ಬೆಳಿಗ್ಗೆ ಎಂದಿನಂತೆ ಶಾಪಲ್ಲಿ ತಂದೆ ಮತ್ತು ಮುಖೇಶ್ ನಿಂತಿದ್ದಾರೆ, ಸಂಬಂಧಿಕರಿದ್ದಾರೆ, ಪೊಲೀಸರು ಬಂದಿದ್ದಾರೆ. ಅಲ್ಲಿ ಏನಿತ್ತು, ಅವತ್ತು ಸಂಸದೆ ಕರಂದ್ಲಾಜೆಯವರು, ತೇಜಸ್ವಿ ಸೂರ್ಯ ಅವರು, ಮತ್ತು ಶಾಸಕ ಸುರೇಶ್ ಕುಮಾರ್ ಅವರು, ಹೀಗೆ ಹಲವಾರು ಬಿ ಜೆ ಪಿಯ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು, ವರ್ತಕರು ಇವರೆಲ್ಲರೂ ಬಂದು ಹನ್ನೆರಡು ಗಂಟೆಗೆ ಹನುಮಾನ್ ಚಾಲೀಸವನ್ನು ಅವರ ಅಂಗಡಿ ಎದುರು ಪಠಿಸುವುದು ಅಂತ ಇತ್ತು. ಪೊಲೀಸರು ಬಂದವರು, ಏನ್ರಿ ಇಲ್ಲಿ ನಿಂತಿದ್ದೀರಿ, ಏನು ಕತೆ? ನಮ್ಮ ಅಂಗಡಿ ನಾವು ನಿಂತಿದ್ದೇವೆ, ಅವ್ರು ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕಿದೆ, ಆಮೇಲೆ ಪೊಲೀಸರು ಮಹರ್ಜರಿಗೆ ಬರ್ತಾ ಹೇಳಿದ್ದಾರೆ, ಆದ್ದರಿಂದ ನಿಂತಿದ್ದೇವೆ.
ಹನ್ನೆರಡು ಗಂಟೆಗೆ ಮತ್ತೆ ಕಾರ್ಯಕರ್ತರೆಲ್ಲ ಬರ್ತಾರೆ, ಈ ಒಂದು ಪಠಣ ಮಾಡಬೇಕು ಅಂತಿದ್ದೇವೆ. ಅಷ್ಟೊತ್ತಿಗೆ ಕೆಲವು ಜನಗಳು ಅಲ್ಲಿ ಕಾರ್ಯಕರ್ತರು ಇವರೆಲ್ಲ ಸೇರಿದರು. ಆದರೆ ನಗರ್ತಪೇಟೆ ಉದ್ವಿಗ್ನಗೊಂಡಿತು, ಪೊಲೀಸರು ಹರಸಾಹಸ ಮಾಡಬೇಕಾಯಿತು, ಜನಸ್ತೋಮವೇ ಸೇರಿತು, ಕೂಗಾಟ, ಎಳೆದಾಟ, ಜೈ ಶ್ರೀರಾಮ್ ಎಲ್ಲವೂ ಮೊಳಗಿತ್ತು. ಅದರ ಜೊತೆಗೆ ಮುಸ್ಲಿಂ ಸಮುದಾಯದವರು ಕೂಡ ಅಲ್ಲಿ ಪ್ರತಿಸ್ಪರ್ಧಾತ್ಮಕವಾಗಿ ಸೇರಿದರು. ಇಂಥ ವಾತಾವರಣ ಯಾಕೆ ಉದ್ಭವ ಆಯಿತು ಅಂತಂದರೆ, ಇಲ್ಲಿ ಆರ್ ಕನ್ನಡದಲ್ಲಿ ಬಂದಂಥ ಒಂದು ಫುಟೇಜನ್ನು ನಿಮಗೆ ತೋರಿಸ್ತೇವೆ, ನೀವು ನೋಡಿ. ಏನು ಅಂತಂದರೆ, ಮುಖೇಶ್ ಅವರು ತಂದೆಯವರು, ಅವರ ಮುಖೇಶ್ ಅವರ ತಂದೆ ಗಾಯಾಳು ಮುಖೇಶ್, ನೆನಪಿಡಿ, ಮುಖ, ಕಿವಿ, ಇಲ್ಲಿ ಹಿಂದ್ಗಡೆ ಎಲ್ಲ ತೂತಾಗಿದೆ. ಅಂಥ ಒಬ್ಬ ವ್ಯಕ್ತಿ ಮತ್ತು ತಂದೆ ಅವರ ಸಂಬಂಧಿಕರು ನಿಂತವರನ್ನ ಈ ಪೊಲೀಸರು ಏನು ಮಾಡಿದ್ರು ಗೊತ್ತಾ? ನೀವು ಫುಟೇಜಲ್ಲಿ ನೋಡಿ, ಎಳ್ಕೊಂಡು ಹೋಗಿ ಅವರನ್ನ ಜನರ ಮಧ್ಯೆ ಈ ಅಪರಾಧಿಗಳ ಥರ, ಕೊಲೆಗಡಕರ ಥರ, ಭಯೋತ್ಪಾದಕರ ಥರ ಅವರನ್ನು ಎಳ್ಕೊಂಡು ಹೋಗಿ ಟೆಂಪೋದಲ್ಲಿ ತುಂಬುವ ಕೆಲಸವನ್ನು ಮಾಡ್ತಾರೆ. ಅದನ್ನು ಯಾರೋ ಮೊಬೈಲಲ್ಲಿ ವಿಡಿಯೋ ಮಾಡ್ತಾರೆ, ಆ ವಿಡಿಯೋವನ್ನು ಹರಿಬಿಡ್ತಾರೆ. ಹೀಗೀಗೆ ನೋಡಿ ಅಮಾಯಕನ ಮೇಲೆ ಪೊಲೀಸರ ಗೂಂಡಾಗಿರಿ ನಡೀತಾ ಇದೆ. ಯಾರು ಸಂತ್ರಸ್ತರು, ಯಾರ ಮೇಲೆ ದಾಳಿಯಾಗಿದೆ, ಯಾರಿಗೆ ಆಸ್ಪತ್ರೆಯ ವ್ಯವಸ್ಥೆಯ ಅಗತ್ಯ ಇದೆ, ನ್ಯಾಯಾಂಗದ ವ್ಯವಸ್ಥೆ ಅಥವಾ ಪೊಲೀಸ್ ವ್ಯವಸ್ಥೆ ಯಾರ ಪರವಾಗಿ ನಿಲ್ಲಬೇಕು, ಅಂಥ ಒಂದು ಪೊಲೀಸ್ ವ್ಯವಸ್ಥೆ ಬ ಈ ಪುಂಡು ಪೋಖರಿಗಳನ್ನು ಕೊಲೆ ಮಾಡ್ತೇನೆ ಅಂತ ಬೆದರಿಕೆ ಹಾಕಿದವರನ್ನು ಬಂಧಿಸುವ ಬದಲು ಮುಖೇಶು, ಮುಖೇಶ್ ತಂದೆ, ಅವರ ಸಂಬಂಧಿಕರು, ಅವರ ಬ್ರದರು ಮತ್ತು ಅವರಿಗೆ ಸಹಾಯ ಮಾಡಲಿಕ್ಕೆ ಬಂದವರು, ಅವರನ್ನೆಲ್ಲ ಎಳೆದು ಈ ದನಗಳ ತುಂಬಿದ ಹಾಗೆ ಜ ಟೆಂಪೋದಲ್ಲಿ ತುಂಬುತ್ತಾ ಇದ್ದಾರೆ ಅನ್ನುವಂಥ ಒಂದು ಸುದ್ದಿ ಹರಡಿತ್ತು. ಆವಾಗ ಎಲ್ಲ ಜನ ನುಗ್ಗಿದ್ರು. ಅಷ್ಟೊತ್ತಿಗೆ ಸುರೇಶ್ ಕುಮಾರ್ ಬಂದರು, ತೇಜಸ್ವಿ ಅನಂದ್ ತೇಜಸ್ವಿ ಬಂದರು, ಸೂರ್ಯ ತೇಜಸ್ವಿ ಸೂರ್ಯ, ಆಮೇಲೆ ಶೋಭಾ ಶೋಭಾ ಕರಂದ್ಲಾಜೆ ಬಂದರು. ವಾಗ್ವಾದ ನಡೀತು, ಸುರೇಶ್ ಕುಮಾರನ್ನು ಎಳೆದಾಡಲಾಯಿತು. ಆಮೇಲೆ ಸುರೇಶ್ ಕುಮಾರರು ಅದನ್ನು ಪ್ರತಿಭಟಿಸಿದ್ರಿಂದ ಪೊಲೀಸರು ಅವರನ್ನು ಬಿಡುಗಡೆಯಲ್ಲೇ ಸ್ಥಳದಲ್ಲಿ ಮಾಡಿದರು. ಇದು ಯಾಕೆ? ನಿಮ್ಮ ಉದ್ದೇಶ ಏನು ಹಾಗಾದರೆ? ಹನ್ನೊಂದುವರೆ ಗಂಟೆಯವರೆಗೆ ನೀವು ಎಫ್ I R ಅನ್ನು ಹಾಕುವುದಿಲ್ಲ, ಸೋಮವಾರ ದಿನ ನೀವು ತ್ವರಿತವಾಗಿ ಅವರನ್ನು ಬಂಧಿಸುವುದಿಲ್ಲ. ಅದೇ ಈ ಅಂಗಡಿ ಇರುವಂಥ ವಟಾರದಲ್ಲಿ ಮಾಧ್ಯಮದವರು ವಿಚಾರಿಸಿದಾಗ ಇದೇ ಹುಡುಗರು ಹಿಂದೆ ಹಲವಾರು ಪ್ರಕರಣಗಳಲ್ಲಿ ಜೈಲಿಗೆ ಹೋಗಿ ಬಂದವರು, ಜಾಮೀನಿನ ಮೇಲಿದ್ದವರು. ಆಮೇಲೆ ನಿರಂತರವಾಗಿ ಎಲ್ಲ ಹಿಂದೂ ಅಂಗಡಿಗಳಿಗೂ ಇದೇ ರೀತಿಯ ಪುಂಡು ಪೋಖರಿತನ ಥಳಿಸುವುದು, ಅವಾಜ್ ಹಾಕುವುದು, ಕೊಲೆ ಬೆದರಿಕೆ ಹಾಕುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ ಅಂತ ಇದೇ ಅಂಗಡಿಯ ಎದುರಿನ ಟೀ ಅಂಗಡಿಯವನು ಕೂಡ ಹೇಳಿದ್ದಾನೆ. ಇಂಥ ಕ್ರಿಮಿನಲ್ ಹಿನ್ನೆಲೆ ಇದ್ದಂಥ ಈ ಹುಡುಗರು, ಇಲ್ಲಿ ಜಾತಿ ಧರ್ಮದ ಪ್ರಶ್ನೆ ಆಮೇಲೆ, ಅಪರಾಧ ನಡೆದಿದೆ ಇಲ್ಲಿ. ಒಬ್ಬ ಮುಗ್ಧ ಹುಡುಗನನ್ನು ಅವನ ಅಂಗಡಿಯ ಒಳಭಾಗದಲ್ಲಿ ನಿಂತವನನ್ನು ಎಳೆದು ಹೇಗೆ ಹೊಡೆದ್ರು ಅನ್ನೋದನ್ನು ಮತ್ತೊಮ್ಮೆ ಈ ಫುಟೇಜನ್ನು ನೋಡಿ ನೀವು. ಸುಲೇಮಾನ್ ಮತ್ತು ಶಹಜಾನ್ ಅನ್ನುವ ವ್ಯಕ್ತಿಯನ್ನು ಬಂಧಿಸಿದ್ದಾರೆ. ಅದರ ಜೊತೆಗೆ ಎಫ್ ಐ ಆರ್ ಅಲ್ಲಿ ನಮ್ಮದು ತಪ್ಪಾಗಿದೆ, ಅಲ್ಲಿ ಫೋಟೋದಲ್ಲಿ ಅಂದರೆ ಕ್ಯಾಮರಾದಲ್ಲಿ ಬಂದಿತ್ತು, ಆದ್ದರಿಂದ ನಾವು ಸೇರಿಸಿದ್ದೇವೆ ಅಂತ ಹಿಂದೂ ಹುಡುಗರನ್ನು ಬಂಧಿಸಲಾಗಿದೆ. ಆದರೆ ಅವರು ಈ ಪ್ರಕರಣದಲ್ಲಿ ಹೊಡೆದಾಟದಲ್ಲಿ ಇಲ್ಲ, ನಿಮ್ಗೆ ಅದು ಫುಟೇಜ್ ಎಲ್ಲ ಕರೆಕ್ಟ್ ಗೊತ್ತಾಗುತ್ತೆ. ಅಂಥ ಮಾರಣಾಂತಿಕವಾಗಿ ಹೊಡೆದಂಥ ವ್ಯಕ್ತಿಗಳನ್ನು, ಕ್ರಿಮಿನಲ್ ಹಿನ್ನೆಲೆ ಇದ್ದಂಥವರನ್ನು ತ್ವರಿತವಾಗಿ ಬಂಧಿಸುವ ಬದಲು ಯಾರು ಹಲ್ಲೆಗೆ ಒಳಗಾಗಿದ್ದಾರೆ, ಯಾರು ಸಂತ್ರಸ್ತರು, ಯಾರು ನ್ಯಾಯದ ಅಪೇಕ್ಷೆಗಳು, ಅವರನ್ನೇ ನೀವು ಪ್ರಾಣಿಗಳು ಎಳ್ಕೊಂಡು ಹೋಗುವಾಗೆ ಎಳ್ಕೊಂಡು ಹೋಗಿ ಅವರನ್ನು ತುಂಬುತ್ತೀರಿ ಅಂತ ಆದರೆ ನೀವು ಹಾಗಾದರೆ ಎಷ್ಟು ಓಲೈಕೆ ರಾಜಕಾರಣದ ಸರ್ಕಾರದ ಒಂದು ಹುಕುಮನ್ನು ಪಾಲಿಸ್ತಾ ಇದ್ದೀರಿ? ಪೊಲೀಸ್ ಇಲಾಖೆ ಹಾಗಾದರೆ ಸ್ವತಂತ್ರವಾಗಿ ನ್ಯಾಯದ ಪರವಾಗಿ ಕೆಲಸ ಮಾಡುವ ತನ್ನ ನಿಯತ್ತನ್ನು ಕಳ್ಕೊಂಡಿದೆಯಾ?
ಪೊಲೀಸ್ ಇಲಾಖೆ ತ ಸಂಪೂರ್ಣವಾಗಿ ಸರ್ಕಾರದ ಆಣತಿಯ ಮೇರೆಗೆ ಎಲೆಕ್ಷನ್ಗೆ ಪೂರಕವಾಗಿ ಅಲ್ಪಸಂಖ್ಯಾತರ ಓಲೈಕೆ ಓಲೈಕೆಯನ್ನು ಮಾಡುವುದಕ್ಕಾಗಿ ಬಹುಸಂಖ್ಯಾತರ ಯಾವ ಧ್ವನಿಗೂ ಯಾವ ನ್ಯಾಯಕ್ಕೂ ಕಿವಿಗೊಡದೇ ಇದ್ದಷ್ಟು ಕಿವುಡಾಗಿದೆಯಾ? ಹಾಗಾದರೆ ನಮ್ಮ ನಮ್ಮ ಸ್ಥಳದಲ್ಲಿ, ನಮ್ಮ ನಮ್ಮ ಅಂಗಡಿಗಳಲ್ಲಿ, ನಮ್ಮ ಮನೆಗಳಲ್ಲಿ ನಮ್ಮ ಧರ್ಮದ ನಮಗೆ ಬೇಕಾದಂಥ ಒಂದು ಹನುಮಾನ್ ಚಾಲೀಸ ಹಾಕಲಿಕ್ಕೂ ಇವರ ಅಪ್ಪನ ಪರ್ಮಿಷನ್ ಕೇಳಬೇಕೇನು? ಅಂಥ ದುಸ್ಥಿತಿಗೆ ಬಂದು ಮುಟ್ಟಿದೆಯಾ ಕರ್ನಾಟಕ? ಹಾಗಾದರೆ ಕೇರಳ, ಕಾಶ್ಮೀರ ಈ ಥರದ ಪ್ರದೇಶದಲ್ಲಿ, ಹಿಂದೆ ಕಾಶ್ಮೀರದಲ್ಲಿ ನೈಂಟೀಸಲ್ಲಿ ಆಯ್ತಲ್ಲ, ಅಥವಾ ತ್ರೀ ಸೆವೆಂಟಿ ಅಬ್ರಿಗೇಟ್ ಮಾಡುವ ಮೊದಲು ಯಾವ ಪರಿಸ್ಥಿತಿ ಇತ್ತು ಅಲ್ಲಿ, ಕೇರಳದಲ್ಲಿ ಯಾವ ಪರಿಸ್ಥಿತಿ ಇದೆ, ಇಂತಹ ಸ್ಥಿತಿ ಕರ್ನಾಟಕದಲ್ಲಿ ಬರ್ತಾ ಇದೆಯಾ ಅನ್ನೋದು ನನ್ನ ಪ್ರಶ್ನೆ. ನಿಮಗೆ ನೆನಪಿದೆ ಅಂತ ಅಂದ್ಕೊಳ್ತೇನೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ರಾಜಸ್ಥಾನದಲ್ಲಿ ಕನ್ನಯ್ಯಲಾಲ್ ಇದೇ ರೀತಿಯಲ್ಲಿ ಮಾರಣಾಂತಿಕವಾದ ಹಲ್ಲೆಗೆ ಒಳಗಾದರು. ಅದೇ ರೀತಿಯಲ್ಲಿ ಈ ಹಲ್ಲೆಯೂ ನಡೆದಿದೆ. ಹಾಗಾದರೆ ನಿಮಗೆ ಅಂಗಡಿಗಳಲ್ಲಿ ನಮ್ಮ ಹನುಮಾನ್ ಚಾಲೀಸ ಹಾಕಲಿಕ್ಕೂ ಕರ್ನಾಟಕದಲ್ಲಿ ಅವಕಾಶ ಇಲ್ವಾ? ಇದೇ ಸಂದರ್ಭದಲ್ಲಿ ದೇವಸ್ಥಾನ ಪಕ್ಕದಲ್ಲಿರುತ್ತೆ, ಅಲ್ಲಿ ಗಣಹೋಮ ನಡೀತಾ ಇರ್ತದೆ, ಅಥವಾ ನಮ್ಮ ಬೀದಿ ಬೀದಿಗಳಲ್ಲಿ ನಮ್ಮ ಯಾವುದೋ ಮನೆಯಲ್ಲಿ ಸತ್ಯನಾರಾಯಣ ವ್ರತ ನಡೀತದೆ, ಅಥವಾ ದೀಪಾವಳಿ ನಡೀತದೆ, ಅಥವಾ ಯುಗಾದಿ ಆಚರಣೆ ನಡೀತಾ ಇದೆ, ನಿಮ್ಮ ಆಜಾನು ಮೊಳಗ್ತಾ ಇರ್ತದೆ. ಏನು ಮಾಡಬೇಕು? ಆಜಾನನ್ನು ಈ ರೀತಿ ಸಾರ್ವಜನಿಕವಾಗಿ ಮೊಳಗಿಸಕೂಡದು ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಮಾಡಿದೆ. ಆ ತೀರ್ಪನ್ನು ಇಡೀ ದೇಶದಲ್ಲಿ ಸರ್ಕಾರಗಳು ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಅಂಡಿನಡಿ ಹಾಕಿ ಕೂತಿದೆ. ಎಷ್ಟೋ ಮಿಡ್ಲ್ ಈಸ್ಟಿನ ಮುಸ್ಲಿಂ ಕಂಟ್ರಿಗಳಲ್ಲಿ ಇವತ್ತು ಅಜಾನ್ ಇಲ್ಲ. ಸಾರ್ವಜನಿಕವಾಗಿ ಶಬ್ದ ಮಾಲಿನ್ಯ ಮತ್ತು ಅದು ಡಿಸ್ಟರ್ಬೆನ್ಸ್ ಅಂತ ಎನ್ನುವ ಕಾರಣಕ್ಕಾಗಿ ಅವರೇ ಸ್ಟಾಪ್ ಮಾಡಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಬಹುತ್ವದಲ್ಲಿ ಏಕತ್ವ, ಮಾತಾಡಿದರೆ ಸಂವಿಧಾನವನ್ನೇ ಎದುರು ಧಾರ್ಮಿಕ ಹಕ್ಕನ್ನು ತಂದು ನಿಲ್ಲಿಸ್ತೇವೆ. ಅಲ್ಪಸಂಖ್ಯಾತರ ಓಲೈಕೆಗಾಗಿ ಪ್ರತಿ ರಾಜಕೀಯ ಪಕ್ಷಗಳು ಕೂಡ ಅವರ ಕುಂಡೆ ತೊಳೆತವೆ. ಹಾಗಾಗಿ ಏನು, ಅವರು ಯಾವುದನ್ನೂ ಎಲ್ಲಿಯೂ ಹೇಗೆ ಬೇಕಾದ್ರೂ ಮಾಡಬಹುದು. ಮೊನ್ನೆ ನೋ ನೋಡಿದರೆ ನೀವು ದೆಹಲಿಯಲ್ಲಿ ರೋಡಲ್ಲಿ ನಮಾಜ್ ಮಾಡ್ತಾ ಇದ್ದವರನ್ನು ಪೊಲೀಸರು ಬಂದು ಎತ್ತಲಿಕ್ಕೆ ಬಂದಾಗ ಅದನ್ನೊಂದು ದೊಡ್ಡ ಧಾರ್ಮಿಕವಾದಂಥ ಒಂದು ಕೋಮುಗಲೆಯ ಕೊಲು ಗಲಭೆಯ ಸ್ವರೂಪಕ್ಕೆ ತರುವ ಮಟ್ಟಕ್ಕೆ ರಾಜಕೀಯ ಪಕ್ಷಗಳು ಪ್ರಯತ್ನ ಮಾಡಿದವು. ಅಂದರೆ ಸಾರ್ವಜನಿಕ ಸ್ಥಳದಲ್ಲಿ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅನ್ನುವಂಥ ಕಾನೂನಿದ್ದರೂ ಕೂಡ ಕಾನೂನನ್ನು ಕೂಡ ಪರಿಪಾಲನೆ ಮಾಡಲಿಕ್ಕಾಗದೇ ಇದ್ದಂಥ ಪರಿಸ್ಥಿತಿ ಇವತ್ತು ಇದೆ. ಕರ್ನಾಟಕದಲ್ಲಂತೂ ಓಲೈಕೆಯ ರಾಜಕಾರಣಕ್ಕಾಗಿ ಇಲ್ಲಿವರೆಗೆ ಏನೇನು ಪೊಲೀಸರ ಕೊರಳು ಹಿಡಿದು ಪೊಲೀಸರಿಗೆ ಹೊಡೆತಾರೆ, ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಹಾಕ್ತಾರೆ.
ನಮ್ಮದೇ ಶಕ್ತಿ ಕೇಂದ್ರ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರೆ, ಕುಕ್ಕರ್ ಬಾಂಬನ್ನು ಸಿಡಿಸ್ತಾರೆ. ನಮ್ಮದೇ ಸರ್ಕಾರ ಅಂತಾರೆ, ನಮ್ಮದೇ ಆಳ್ವಿಕೆ ಅಂತಾರೆ. ಮುಖ್ಯಮಂತ್ರಿಗಳೇ ಸ್ವತಃ ನಾನು ಮುಸ್ಲಿಮನಾಗಿ ಹುಟ್ಟಬೇಕಿತ್ತು ಅಂತಾರೆ. ಡಿ ಕೆ ಶಿವಕುಮಾರ್ ಅವರು ಇದು ನೀವು ಆರಿಸಿ ತಂದ ಸರ್ಕಾರ, ನಿಮಗೆ ಪ್ರತಿಯೊಂದನ್ನು ಕೇಳುವ ಹಕ್ಕಿದೆ, ಇದು ನಿಮ್ಮ ಸರ್ಕಾರ ಅಂತಾರೆ. ಇದೇ ಮೈಸೂರಿನಲ್ಲಿ ನಿಮಗೆ ನೆನಪಿದೆ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಪಿ ಎಫ್ ಐ ಪ್ರೇರಿತ ನಿರ್ದಿಷ್ಟವಾದ ಒಂದು ಗುಂಪು ಒಂಬತ್ತು ಜನ ಹಿಂದೂ ಕಾರ್ಯಕರ್ತರನ್ನ ಬರ್ಬರವಾಗಿ ಹತ್ಯೆ ಮಾಡುತ್ತೆ. ಆದರೆ ಅವರ ಮೇಲೆ ಒಂದು ಎಫ್ ಐ ಆರ್ ಹಾಕಲಿಕ್ಕೂ ಹಿಂದೆ ಮುಂದೆ ನೋಡಿತ್ತು. ಆಮೇಲೆ ಕೇಸ್ ಹಾಕಿದ್ರು, ಯು ಎ ಪಿ ಎ ಹಾಕಿಲ್ಲ, ಆ ಆ್ಯಕ್ಟನ್ನು ಹಾಕೇ ಇಲ್ಲ. ಆಮೇಲೆ ಅವರು ಜಾಮೀನಿಗೆ ಹೋದಾಗ ಯಾವುದೇ ರೀತಿಯ ತರ್ಕ ತಕರಾರನ್ನು ಸರ್ಕಾರಿ ವಕೀಲರು ಮಾಡಿಲ್ಲ. ಇವತ್ತಿಗೂ ಹೊರಗಡೆ ಪುಂಡು ಪೋಖ್ರಿಗಳಾಗಿ ತಿರುಗಿಕೊಂಡು ಆರಾಮಾಗಿದ್ದಾರೆ. ಅಂದರೆ ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಇದೇ ಕತೆ ಆಯ್ತಲ್ರಿ. ಸಾರ್ವಜನಿಕವಾಗಿ ಕತ್ತಿಯನ್ನು ಜಳಪಿಸ್ತಾರೆ, ಸಾರ್ವಜನಿಕವಾಗಿ ಹಿಂದೂಗಳ ಮನೆಗಳಿಗೆ ಹೋಗಿ ಹೆಣ್ಮಕ್ಕಳಿಗೆ ಅವಾಜಾಗ್ತಾರೆ, ರಾಗಿಗುಡ್ಡದಲ್ಲಿ ಆದ ಹಾಗೆ. ಯಾವ ರೀತಿಯಲ್ಲಿ ಅಂತಂದರೆ ಇವತ್ತು ನಮ್ಮ ಕಾಸಾತನವನ್ನು ಅಂಗಡಿಗಳಲ್ಲಿ ಅಥವಾ ಇನ್ನೊಂದು ಕಡೆ ಒಂದು ಹನುಮಾನ್ ಚಾಲೀಸ ಹಾಕ್ಕೊಳ್ಳಿಕ್ಕೆ ನಮಗೆ ಅವಕಾಶ ಇಲ್ಲ. ಯಾರು ಹಲ್ಲೆಗೊಳಗಾಗಿದ್ದಾರೋ ಅವನನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುವ ಬದಲು ಜೈಲಿಗೆ ಹಾಕಲಿಕ್ಕೆ ನೋಡ್ತಾ ಇದ್ದೀರಿ, ಪೊಲೀಸು ಟೆಂಪೋದಲ್ಲಿ ಅವನನ್ನು ತುರುಕ್ಲಿಕ್ಕೆ ನೋಡ್ತಾ ಇದ್ದೀರಿ. ಆ ರೀತಿ ಆ ರಕ್ತ ಇನ್ನೂ ಆ ಗಾಯ ಮಾಸಿಲ್ಲ, ಅವನನ್ನು ಎಳ್ಕೊಂಡು ಹೋಗುವ ದೃಶ್ಯವನ್ನು ನೋಡಿದರೆ ಕರುಳುರಿತಿದ್ದೀರಿ. ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ ಹಾಗಾದರೆ? ನ್ಯಾಯಾಂಗ ವ್ಯವಸ್ಥೆ ಅನ್ನೋದೇ ಕುಸಿದೋಗಿದೆ ಹಾಗಾದರೆ, ಕಾಸು ಕಾನೂನು ಅನ್ನೋದೇ ಕುಸಿದೋಗಿದೆ ಹಾಗಾದರೆ. ಮಾತಾಡಿದರೆ ಪ್ರಿಯಾಂಕ್ ಖರ್ಗೆ ಅವರು ಬಾಯಿಂಗ್ ಬಂದಾಗ ಮಾತಾಡ್ತಾರೆ ವೀರಾವೇಶದಿಂದ. ಇದೆಲ್ಲ ಕಣ್ಣಿಗೆ ಕಾಣೋದಿಲ್ವಾ? ಅದರ ಮಧ್ಯೆ ಹಿಂದೂ ಕಾರ್ಯಕರ್ತರನ್ನೇ ಬಿಟ್ಟು ಈ ಇಪ್ಪತ್ನಾಲ್ಕರ ಎಲೆಕ್ಷನ್ನಿನ ಚುನಾವಣೆಯ ಹೊತ್ತಲ್ಲಿ ಇದನ್ನೊಂದು ಪ್ರಪೋಗಂಡ ಮಾಡಲಿಕ್ಕೆ ಹೊರಟಿದೆ ಬಿ ಜೆ ಪಿ. ಯಾವ ನಾಲಿಗೆಯಲ್ಲಿ ಮಾತಾಡ್ತೀರಿ? ಅಲ್ಲಿ ಬಂಧಿಸಿದ ಈ ಹುಡುಗರನ್ನ ಮೇಲೆ ಸುಲೈಮಾನ್ ಮತ್ತು ಶಹಜಾನು ಅವನ ಪ್ರ ಹಿಂದ್ಗಡೆ ಕ್ರಿಮಿನಲ್ ಪ್ರಕರಣ ಇದ್ದಂಥ ಹಿನ್ನೆಲೆಯನ್ನು ಗಮನಿಸಲಿಕ್ಕಾಗೋದಿಲ್ವಾ? ಅಂಗಡಿ ಅಂಗಡಿಗಳಲ್ಲಿ ಬಂದು ಅಲ್ಲಿ ಜಬರ್ದಸ್ತ್ ಮಾಡಿ ದಾಂಧಲೆ ಮಾಡ್ತಾರೆ ಅಂತ ಅಲ್ಲಿ ಸ್ಥಳೀಯರೇ ಹೇಳ್ತಾರಲ್ಲ, ಅದು ಗೊತ್ತಾಗೋದಿಲ್ಲ. ಆ ಮುಖೇಶನ ವಯೋವೃದ್ಧ ತಂದೆಯನ್ನು ಆ ರೀತಿ ಎಳೆದು ಹೊಡ್ಕೊ ತಗೊಂಡೋಗ್ತಿರಲ್ಲ, ಏನಿದು ಬಿಹಾರನ ಏನಂತ ಭಾವಿಸಿದಿರಿ? ಕೊನೆಗೂ ಏನು ಮಾಡ್ಲಿಕ್ಕೆ ಹೊರಟಿದ್ದೀರಿ ಹಾಗಾದರೆ? ಜಿಲ್ಲೆ ಜಿಲ್ಲೆಗಳಲ್ಲಿ ಹಜ್ ಭವನ ಕಟ್ಟಲಿಕ್ಕೆ ದುಡ್ಡು ಕೊಡ್ತೀರಿ, ಅವರಿಗೆ ಟೆಂಪೋ ತಗೊಳ್ಳಿಕ್ಕೆ ದುಡ್ಡು ಕೊಡ್ತೀರಿ, ಅದು ಹಿಂದೂಗಳಿಗಿಲ್ಲ. ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಕೊಡಬೇಕು ಅಂತ ಹೊರಡ್ತೀರಿ, ಈಗಾಗಲೇ ಸಾವಿರ ಕೋಟಿಯನ್ನು ಕೊಟ್ಟಿದ್ದೀರಿ.
ಓಲೈಕೆ ರಾಜಕಾರಣ ಅಂದರೆ ಏನು? ಎಷ್ಟು? ಕೊನೆಗೂ ಕರ್ನಾಟಕವನ್ನು ಒಂದು ಪ್ರಕ್ಷುಬ್ಧ ಕರ್ನಾಟಕ ಮಾಡಲಿಕ್ಕೆ ಹೊರಟಿದ್ದೀರಾ? ಇಲ್ಲ ಹಾಗಾದರೆ ಮೊದಲು ಈ ಥರದ್ದೆಲ್ಲ ಎಲ್ಲೂ ನಡೆದಿದ್ದ ದಾಖಲೆಗಳಿಲ್ಲ. ಹಾಡೆ ಹಗಲು ಹಲ್ಲೆ, ಹಲ್ಲೆ ಮಾಡಿದವರನ್ನು ರಕ್ಷಿಸುವ ಪ್ರಯತ್ನ, ಪ್ರತಿಭಟನೆಗೆ ಹೋದವರನ್ನ ಇಡೀಯದಾಗಿ ಹಲ್ಲೆ ಮಾಡುವ ಪ್ರಯತ್ನ. ಏನಾಗಿದೆ ಹಾಗಾದರೆ? ಏನು ನಡೀತಾ ಇದೆ? ಅದರ ಜೊತೆಗೆ ಕಾನೂನಿನ ವ್ಯವಸ್ಥೆ ಸರಿಯಿಲ್ಲ ಅಂತಂದರೆ ಅದಕ್ಕೆ ನೂರೆಂಟು ಮಾತಾಡ್ತಾರೆ ಸಚಿವರು. ಇದು ಏನು ಹಾಗಾದರೆ? ಇದು ಕಾನೂನಿನ ಸುವ್ಯವಸ್ಥೆ ಏನು? ಒಂದು ಎಫ್ ಐ ಆರ್ ಹಾಕ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀರಿ. ಅದೇ ಬಹುಸಂಖ್ಯಾತರಿಂದ, ಹಿಂದೂಗಳಿಂದ ಏನಾದರೂ ಒಂದು ನಡೀಲಿ, ಅರ್ಧ ಮುಕ್ಕಾಲು ಗಂಟೆಯ ಒಳಗಡೆ ಕೇಸ್ ಹಾಕಿ ತನಿಖೆ ಆರಂಭವೇ, ಹಿಂದು ಮುಂದೆ ಇಲ್ಲ. ರಾಮನನ್ನ ಜರಿತೀರಿ, ಕೃಷ್ಣನನ್ನ ಜರಿತೀರಿ, ಸನಾತನ ಧರ್ಮವನ್ನು ಡೆಂಗ್ಯೂ ಕಾಲರ ಅಂತೀರಿ, ಭಾರತ ಒಂದು ದೇಶವೇ ಅಲ್ಲ ಅಂತೀರಿ, ಪಾಕಿಸ್ತಾನ್ ಜಿಂದಾಬಾದ್ ಅಂದವರನ್ನ ಬಂಧಿಸಲಿಕ್ಕೆ ಇಡೀಯದಾಗಿ ಒಂದು ದೊಡ್ಡ ಹೋರಾಟವೇ ನಡೆಯಬೇಕಾಯಿತು. ಓ ಘೋಷಣೆ ಆಗಿಲ್ಲ, ಏನೂ ಆಗಿಲ್ಲ, ಎಫ್ ಎಸ್ ಎಲ್ ರಿಪೋರ್ಟೇ ಸುಳ್ಳು ಸುಳ್ಳು. ಖಾಸಗಿ ಸಂವಾದ ಚಾನೆಲ್ ಅವರು ಹಾಕಿ ಗುಮ್ಮದಾಗ ಆವಾಗ ಎಚ್ಚರಾದ್ರಿ. ಅದನ್ನು ಈಗ ಕಂಪ್ಲೀಟ್ ಆ ಪ್ರಕರಣ ಮುಗಿದೋದ ಕತೆ. ದೆಹಲಿಯಿಂದ ಬಂದ ಅವನಿಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಹೇಳ್ತಾನೆ. ಅವನ ಹಿನ್ನೆಲೆಯಲ್ಲಿ ನೋಡಿದರೆ ಅದು ಭಯೋತ್ಪಾದಕತೆಯ ಹಿನ್ನೆಲೆ. ಆದರೂ ಕೂಡ ಏನು ಮಾಡಿದ್ರಿ? ಇವತ್ತು ಆ ಎಲ್ಲ ಕೇಸನ್ನು ಮುಗಿಸು ಹಾಕುವ ಕೆಲಸ ನಡೀತಾ ಇದೆ. ಇವತ್ತದು ಸುದ್ದಿಯೇ ಇಲ್ಲ, ಏನಾಯಿತು ಅನ್ನುವಂಥ ವಿವರವನ್ನೂ ಕೊಡ್ತಾ ಇಲ್ಲ. ಏನಾಗಿದೆ? ಇಷ್ಟರ ಮಟ್ಟಿಗೆ ಓಲೈಕೆ ರಾಜಕಾರಣ, ಇಷ್ಟರ ಮಟ್ಟಿಗೆ ತುಷ್ಟೀಕರಣದ ರಾಜಕಾರಣ, ಅಮಾಯಕರನ್ನೇ ಬಂಧಿಸುವ ಪ್ರಯತ್ನ, ಹಲ್ಲೆಗೊಳಗಾದ ಮನುಷ್ಯನನ್ನೇ ಎಳೆದೊಯ್ಯುವ ಪ್ರಯತ್ನ, ಇದನ್ನು ಕರ್ನಾಟಕ ನೋಡಿರಲಿಲ್ಲ. ಇದು ಕರ್ನಾಟಕದ ಸ್ವಭಾವವೇ ಅಲ್ಲ. ಇದು ಇದು ವೆಸ್ಟ್ ಬೆಂಗಾಲದ ಸ್ವಭಾವ, ಕೇರಳದ ಸ್ವಭಾವ, ನೈಂಟೀಸಿನ ಕಾಶ್ಮೀರದ ಸ್ವಭಾವ, ಅಥವಾ ತ್ರೀ ಸೆವೆಂಟಿ ಅಬ್ರಿಗೇಟ್ ಆಗುವ ಮೊದಲಿನ ಕಾಶ್ಮೀರದ ಸ್ವಭಾವ ಇದು. ಕರ್ನಾಟಕ ಆರ್ಥಿಕವಾಗಿ ಬರ್ಬಾದಾಗೋಯ್ತು, ಭಾವನಾತ್ಮಕವಾಗಿ ಬರ್ಬಾದಾಗೋಯ್ತು, ಸಾಮಾಜಿಕವಾಗಿ ಒಟ್ಟಾಗಿ ಬದುಕುವ ಕನಸು ನುಚ್ಚು ನೂರಾಯಿತು. ಹಿಂದೂ ಮುಸ್ಲಿಂ ಅನ್ನೋದನ್ನು ಸಂಪೂರ್ಣವಾಗಿ ಒಡೆದು ಅವರನ್ನು ಎತ್ತಿ ಕಟ್ಟುವಂಥ ಪ್ರಯತ್ನ, ಹಿಂದೂಗಳನ್ನು ಹತ್ತಿಕ್ಕುವ ಪ್ರಯತ್ನ ಎಲ್ಲವೂ ಹಾಡೇ ಹಗಲು ನಡೀತಾ ಇದೆ. ಏನಾಗಿದೆ ಈ ದೇ ನಾಡಿಗೆ? ಏನಾಗಿದೆ ಈ ಸರ್ಕಾರಕ್ಕೆ? ಇಷ್ಟರ ಮಟ್ಟಿಗಿನ ಓಲೈಕೆ ರಾಜಕಾರಣ, ಇಷ್ಟರ ಮಟ್ಟಿನ ಒಡೆದು ಆಳ್ವೈಕೆಯ ರಾಜಕಾರಣ. ನಾವು ಪಕ್ಕ ಅವರ ಪರವಾಗಿ ನಿಂತಿದ್ದೇವೆ, ನಿಮ್ಮ ಪರವಾಗಿ ಸರ್ಕಾರ ಇಲ್ಲ ಅನ್ನೋದನ್ನು ಘೋಷಿಸುವ ಮಟ್ಟಕ್ಕೆ, ಪೊಲೀಸರನ್ನ ಆ ಹಂತದಲ್ಲಿ ಬಳಸುವ ಮಟ್ಟಕ್ಕೆ, ಇಲ್ಲದಿದ್ದರೆ ನಾಚಿಕೆ ಆಗಬೇಕಲ್ರಿ ಈ ಸರ್ಕಾರಕ್ಕೆ. ಅಂಥ ರಕ್ತ ಸುರಿತಾ ಇದ್ದಂಥ ಪೆಟ್ಟಾದಂಥ ಆ ಹುಡುಗನನ್ನು, ಅವರ ತಂದೆಯನ್ನು, ಅವರ ಸಂಬಂಧಿಕರನ್ನು ದನ ಎಳೆದೊಯ್ದಾಗ ಎಳೆದೊಯ್ದು ಟೆಂಪೋಗೆ ತುಂಗು ತುಂಬು ತುರ್ಕಿ ಅವರನ್ನು ತಗೊಂಡೋಗಿ ಜೈಲಿಗೆ ಹಾಕುವ ಕೆಲಸ ಮಾಡ್ತಿದ್ರಲ್ಲ ನೀವು. ಅಷ್ಟೊತ್ತಿಗೆ ಸುರೇಶ್ ಕುಮಾರು, ಸಂಸದರು, ಜನನಾಯಕರೆಲ್ಲ ಬಂದು ಅವರನ್ನು ತಪ್ಪಿಸದೇ ಇದ್ದರೆ ಏನು ಮಾಡ್ತಾ ಇದ್ದೀರಿ? ಗುಂಡಾಗಿರಿ, ಸರ್ಕಾರಿ ಗುಂಡಾಗಿರಿ ಏನಿದು? ಒಂದು ವರ್ಷದೊಳಗೆ ಈ ಅವಸ್ಥೆ ಆದರೆ ಇನ್ನು ಮುಂದಿನ ನಾಲ್ಕು ವರ್ಷ ಹೇಗಿರಬಹುದು? ಕೇವಲ ಇದು ಟ್ರೈಲರ್ ಕಾಣುತ್ತೆ, ಪಿಕ್ಚರ್ ಇನ್ನೂ ಬಾಕಿ ಇದೆ. ಕರ್ನಾಟಕಕ್ಕಿಂತ ದುರ್ಗತಿ ಬರುತ್ತೆ ಅಂತ ಯಾರೂ ಅಂದುಕೊಂಡಿರಲಿಲ್ಲ. ಸ್ವಾರ್ಥದ ರಾಜಕಾರಣ, ಸ್ವಕೀಯ ರಾಜಕಾರಣ, ಪಕ್ಷ ರಾಜಕಾರಣ, ಏನಕ್ಕೇನು ಅಧಿಕಾರಕ್ಕೆ ಬಂದಿದ್ದೇವೆ ಅನ್ನುವ ಮದ, ಅಧಿಕಾರಕ್ಕೆ ಬರಲೇಬೇಕು ಅನ್ನುವಂಥ ಹುಂಕಾರ ಸಾರ್ವಜನಿಕ ಜೀವನವನ್ನು ಇಷ್ಟರ ಮಟ್ಟಿಗೆ ಟೇಕನ್ ಫಾರ್ ಗ್ರ್ಯಾಂಟೆಡ್ ಅನ್ನುವ ಮಟ್ಟಕ್ಕೆ, ಕ್ರೌರ್ಯದ ಪ್ರಭಾ ಪರಮಾವಧಿಗೆ ನೂಕುತ್ತೀರಿ, ತಂದು ನಿಲ್ಲಿಸ್ತೀರಿ ಅಂತ ಆದರೆ ಕನಿಷ್ಠ ಮಟ್ಟದ ಮಾನವೀಯತೆಯನ್ನು ಕಳ್ಕೊಂಡಿದೆ ಸರ್ಕಾರ ಅಂತ ಭಾವಿಸಬೇಕಾಗತ್ತೆ. ನಮಸ್ತೆ.